Hi friends, welcome to Kannada moral stories. ನನ್ನ ಹೆಸರು ರಮೇಶ್. ನಾನು ಒಬ್ಬ ಅನಾಥನಾಗಿದ್ದೆ. ನಾನು ಒಂದು ಆಟೋವನ್ನು ಓಡಿಸುತ್ತಾ ಜೀವನ ನಡೆಸುತ್ತಿದ್ದೆ. ನಾನು ಪ್ರತಿದಿನದ ಥರ ಆ ದಿನ ಕೂಡ ಬೆಳಿಗ್ಗೆ ಆಟೋ ಸ್ಟ್ಯಾಂಡ್ನಲ್ಲಿ ನಿಂತು ಯಾರಾದರೂ ಸವಾರರು ಬರುತ್ತಾರೆ ಎಂದು ಎದುರು ನೋಡುತ್ತಿದ್ದೆ. ಆಗ ವಯಸ್ಸಾದಂತಹ ವೃದ್ಧ ದಂಪತಿಗಳು ರೈಲ್ವೆ ಸ್ಟೇಷನ್ಗೆ ಹೋಗಬೇಕು ಎಂದು ನನ್ನ ಆಟೋವನ್ನು ಹತ್ತಿದರು. ನಾನು ಅವರನ್ನು ರೈಲ್ವೆ ಸ್ಟೇಷನ್ನಲ್ಲಿ ಡ್ರಾಪ್ ಮಾಡಿ ಅಲ್ಲೇ ಕಾಯುತ್ತಿದ್ದೆ, ಯಾರಾದರೂ ಸವಾರರು ಬರುತ್ತಾರೆ ಎಂದು. ಅಷ್ಟರಲ್ಲಿಯೇ ಅಲ್ಲಿಂದ ಒಬ್ಬ ಹುಡುಗಿ ನಡೆದುಕೊಂಡು ಬರುತ್ತಿದ್ದಳು. ನನಗನ್ನಿಸುತ್ತಿತ್ತು ಆಕೆಗೆ ಆಟೋ ಬೇಕೇನೋ ಎಂದು. ನಾನು ತಕ್ಷಣ ಆ ಹುಡುಗಿಯ ಮುಂದೆ ಹೋಗಿ ಆಟೋವನ್ನು ನಿಲ್ಲಿಸಿದೆ. ಅವಳ ವಯಸ್ಸು ಸರಿಸುಮಾರು 17ರಿಂದ 19 ವರ್ಷ ಇರಬಹುದು. ಆಕೆಯ ಬಟ್ಟೆ ನೋಡಿದರೆ ಅವಳು ಹಳ್ಳಿಯಿಂದ ಬಂದವಳು ಅನ್ನಿಸುತ್ತಿತ್ತು. ಅವಳು ಏನೂ ಮಾತನಾಡದೆ ಸೈಲೆಂಟ್ ಆಗಿ ನನ್ನ ಆಟೋವನ್ನು ಹತ್ತಿ ಕುಳಿತುಕೊಳ್ಳುತ್ತಾಳೆ. ನಾನು ಕೇಳಿದೆ, ಮೇಡಮ್, ನೀವು ಎಲ್ಲಿ ಹೋಗಬೇಕು? ಆಕೆ ಏನೂ ಹೇಳಲಿಲ್ಲ, ಸೈಲೆಂಟ್ ಆಗಿ ಕುಳಿತುಕೊಂಡಿದ್ದಳು. ಆಕೆಯ ಕಣ್ಣುಗಳಲ್ಲಿ ಒಂದು ಭಯ ಕಾಣಿಸುತ್ತಿತ್ತು. ಅವಳು ಒಂದು ಸಣ್ಣ ಬ್ಯಾಗನ್ನು ತಬ್ಬಿಕೊಂಡು ಕುಳಿತಿದ್ದಳು. ಕೇಳಿಸಲಿಲ್ಲವೇನೋ ಎಂದು ನಾನು ಮತ್ತೆ ಕೇಳಿದೆ, ಮೇಡಮ್, ನೀವು ಎಲ್ಲಿ ಹೋಗಬೇಕು ಹೇಳಿ? ಆಕೆ ಹೇಳಿದಳು, ನೀನು ಇನ್ನು ಸ್ವಲ್ಪ ಮುಂದೆ ಹೋಗಿ ಎಂದು. ನನಗನ್ನಿಸಿತು ಈಕೆ ಈ ಊರಿಗೆ ಹೊಸದಾಗಿ ಬಂದಿರಬಹುದು, ಅಡ್ರೆಸ್ ಸರಿಯಾಗಿ ಗೊತ್ತಾಗುತ್ತಿಲ್ಲ, ಆದ್ದರಿಂದಲೇ ಹುಡುಕುತ್ತಿರಬಹುದು ಎಂದುಕೊಂಡೆ. ನಾನು ಹಾಗೆ ಆಟೋವನ್ನು ಓಡಿಸುತ್ತಿದ್ದೆ. ಈಗ ನಾವು ತುಂಬಾ ದೂರ ಬಂದಿದ್ದೆವು. ಈಗ ನಾನು ಆಟೋ ನಿಲ್ಲಿಸಿ, ಮೇಡಮ್, ನೀವು ಎಲ್ಲಿ ಹೋಗಬೇಕು ಎಂದು ಕೇಳಿದೆ. ಈಗ ಆಕೆ ಕಣ್ಣೀರು ಹಾಕುತ್ತಾ, ನನಗೆ ಒಂದು ಸುರಕ್ಷಿತವಾದ ನೆಲೆ ಬೇಕು ಎಂದು ಕೇಳಿದಳು. ಸುರಕ್ಷಿತವಾದ ಸ್ಥಳವಾ? ಅಂದರೆ ನೀವು ಎಲ್ಲಿ ಹೋಗಬೇಕು ಎಂದು ನಿಮಗೆ ಗೊತ್ತಿಲ್ಲವಾ? ಅವಳು ಅಳುತ್ತಾ, ನಾನು ಎಲ್ಲಿಗೂ ಹೋಗುವುದಿಲ್ಲ, ನಿಮಗೆ ಎಲ್ಲಿ ನಾನು ಸುರಕ್ಷಿತವಾಗಿ ಇರುತ್ತೇನೆ ಅನ್ನಿಸುತ್ತದೆಯೋ ಅಲ್ಲಿಗೆ ಕರೆದುಕೊಂಡು ಹೋಗಿ, ನನ್ನನ್ನು ಅಂತಹ ಜಾಗದಲ್ಲಿ ಬಿಟ್ಟು ಬಿಡಿ ಸಾಕು ಎನ್ನುತ್ತಾಳೆ. ಅವಳ ಮಾತುಗಳು ನನಗೆ ಆಶ್ಚರ್ಯ ಮತ್ತು ಗಾಬರಿಯನ್ನು ಉಂಟು ಮಾಡಿದವು. ನಾನು ಈಗ ಸ್ವಲ್ಪ ಬೇಸರ ಮಾಡಿಕೊಂಡು ಕೇಳಿದೆ, ನಿಮಗೆ ಎಲ್ಲಿ ಹೋಗಬೇಕು ಎಂದು ಗೊತ್ತಿಲ್ಲದಿದ್ದರೆ ನೀವು ಯಾಕೆ ಇಲ್ಲಿಗೆ ಬಂದಿದ್ದೀರಿ ಎಂದು. ಅವಳು ಈಗ ಜೋರಾಗಿ ಅಳತೊಡಗಿದಳು. ಆಕೆಯ ಕಣ್ಣೀರನ್ನು ನೋಡಿ ನಾನು ಈಗ ಕರಗಿ ಹೋಗಿದ್ದೆ. ಅವಳು ಇನ್ನೂ ಸಣ್ಣ ಹುಡುಗಿಯೇ ಆಗಿದ್ದಳು. ಅವಳು ತುಂಬಾ ದುಃಖ ಅನುಭವಿಸಿದ ಹಾಗೆ ಇತ್ತು. ಆಗ ನಾನು ಆಕೆಯನ್ನು ನೋಡಿ ಕೇಳಿದೆ, ನೋಡಿ ಮೇಡಮ್, ನಾನು ನಿಮಗೆ ನೋವು ಕೊಡಲು ಏನೂ ಕೇಳುತ್ತಿಲ್ಲ. ನೀವು ಎಲ್ಲಿ ಹೋಗಬೇಕು ಎಂದು ಹೇಳುತ್ತೀರಾ? ನಾನು ನಿಮ್ಮನ್ನು ಅಲ್ಲಿಗೆ ಡ್ರಾಪ್ ಮಾಡುತ್ತೇನೆ. ನೀವು ನನಗೆ ದುಡ್ಡು ಕೊಡುವ ಅವಶ್ಯಕತೆ ಕೂಡ ಇಲ್ಲ ಎಂದು ಹೇಳಿದೆ. ಈಗ ಆಕೆ ನಡುಗುವ ಧ್ವನಿಯಲ್ಲಿ ಹೇಳಿದಳು, ಈ ಪ್ರಪಂಚದಲ್ಲಿ ನನ್ನವರು ಎಂದು ನನಗೆ ಯಾರೂ ಇಲ್ಲ. ನನಗೆ ಹೋಗಲು ಯಾವುದೇ ಸ್ಥಳವಿಲ್ಲ. ನನಗೆ ಯಾರೂ ಆಸರೆ ಕೂಡ ಇಲ್ಲ. ನನ್ನನ್ನು ನಿಮ್ಮ ಜೊತೆ ಕರೆದುಕೊಂಡು ಹೋಗುತ್ತೀರಾ? ನಿಮ್ಮ ಮನೆಯಲ್ಲಿ ಕೆಲಸದವಳಾಗಿ ಇಟ್ಟುಕೊಂಡರೂ ಸರಿ, ಕೇವಲ ನನಗೆ 2 ಹೊತ್ತಿನ ಊಟ ಕೊಡಿ ಸಾಕು. ನಾನು ಯಾವಾಗಲೂ ಏನನ್ನೂ ಕೇಳುವುದಿಲ್ಲ. ನಾನು ನಿಮಗೆ ಯಾವುದೇ ರೀತಿಯ ತೊಂದರೆ ಕೂಡ ಮಾಡುವುದಿಲ್ಲ. ಆಕೆ ತುಂಬ ದೀನವಾಗಿ ಕೇಳಿಕೊಳ್ಳುತ್ತಿದ್ದಳು. ಸ್ವಲ್ಪ ಸಮಯದ ನಂತರ ನಾನು ಆಕೆಗೆ ಹೇಳಿದೆ, ಮೇಡಮ್, ನನ್ನ ಮನೆಯಲ್ಲಿ ಕೇವಲ ನಾನೊಬ್ಬನೇ ಇರುತ್ತೇನೆ. ನನಗೆ ತಂದೆ ತಾಯಿ, ಅಕ್ಕ ತಮ್ಮ, ಅಣ್ಣ ತಂಗಿಯರು ಯಾರೂ ಇಲ್ಲ. ನಾನೊಬ್ಬ ಅನಾಥ.
ನಾನು ಹಳ್ಳಿಯಿಂದ ಇಲ್ಲಿಗೆ ಬಂದು ವಾಸಿಸುತ್ತಿದ್ದೇನೆ. ನೀವು ಒಪ್ಪಿಕೊಳ್ಳುವುದಾದರೆ ನಾನು ನಿಮ್ಮನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ನಿಧಾನವಾಗಿ ಯೋಚಿಸಿ ಹೇಳಿ, ನಿಮ್ಮ ಮನಸ್ಸಿಗೆ ಒಪ್ಪಿಗೆಯಾದರೆ ಮಾತ್ರ ಎಂದು ಹೇಳಿದ ರಮೇಶ್. ಈಗ ಅವಳ ಕಣ್ಣುಗಳಲ್ಲಿ ಆಶ್ಚರ್ಯ ಮತ್ತು ಸಂತೋಷ ಬಂದಿತ್ತು. ಅವಳು ಈಗ ತುಂಬಾ ಅಮಾಯಕವಾಗಿ ಹೇಳಿದಳು, ಸರ್, ನೀವು ತುಂಬಾ ಒಳ್ಳೆಯವರು. ನನಗಿನ್ನೇನು ಬೇಕು ಹೇಳಿ? ನೀವು ನನಗೆ ನಿಮ್ಮ ಮನೆಯಲ್ಲಿ ಸ್ವಲ್ಪ ಆಸರೆ ಕೊಡುತ್ತಿದ್ದೀರಾ. ನಿಮಗೆ ನಾನು ಜೀವನ ಪೂರ್ತಿ ಚಿರಋಣಿಯಾಗಿರುತ್ತೇನೆ. ಈಗ ನಾನು ಆಕೆಯನ್ನು ನನ್ನ ಮನೆಗೆ ಕರೆದುಕೊಂಡು ಹೋದೆ. ನನ್ನದು ಒಂದು ಸಣ್ಣ ಮನೆಯಾಗಿತ್ತು. ಒಂದು ಅಡಿಗೆ ಮನೆ, ಹಾಲ್ ಮತ್ತು ಬಾತ್ರೂಮ್ ಇತ್ತು. ನಮ್ಮ ಮನೆಯಲ್ಲಿ ಆಕೆಗೆ ಯಾವುದೇ ತೊಂದರೆಯಾಗದಂತೆ ನಾನು ನೋಡಿಕೊಂಡೆ. ಆಕೆಯನ್ನು ಮನೆಯಲ್ಲಿ ಮಲಗಲು ಬಿಟ್ಟು ನಾನು ಹೊರಗೆ ಹೋಗಿ ಮಲಗುತ್ತಿದ್ದೆ. ಆಕೆ ತುಂಬಾ ಬೇಗ ನನ್ನ ಮನೆಯಲ್ಲಿ ಅಡ್ಜಸ್ಟ್ ಆದಳು. ಈಗ ಅವಳು ನನ್ನ ಮನೆಯನ್ನು ನೋಡಿಕೊಳ್ಳುತ್ತಿದ್ದಳು. ನನಗೆ ಅಡಿಗೆ ಕೂಡ ಮಾಡುತ್ತಿದ್ದಳು. ಆದರೆ ಅವಳ ಬಗ್ಗೆ ಏನೂ ಹೇಳಲಿಲ್ಲ. ಹೀಗೆ ದಿನಗಳು ಕಳೆಯುತ್ತಿದ್ದವು. ಈಗ ಅಕ್ಕಪಕ್ಕದ ಜನರು ಈಕೆ ಯಾರು, ಇಲ್ಲಿ ಯಾಕೆ ಇದ್ದಾಳೆ ಎಂದು ಗುಸುಗುಸು ಮಾತನಾಡಿಕೊಳ್ಳುತ್ತಿದ್ದರು. ಈಗ ನನ್ನ ಕೆಲವು ಸ್ನೇಹಿತರು ಮನೆಗೆ ಬಂದು ನಮ್ಮ ಬಳಿ ಮಾತನಾಡಿದರು. ನೀನು ಈ ರೀತಿ ಒಬ್ಬ ಹುಡುಗಿಯನ್ನು ಮನೆಯಲ್ಲಿ ಇಟ್ಟುಕೊಂಡರೆ ಅವಳಿಗೂ ಮತ್ತು ನಿನಗೂ ನಾಳೆ ತೊಂದರೆಯಾಗುತ್ತದೆ. ಅಕ್ಕಪಕ್ಕದ ಮನೆಯವರು ಜನರೆಲ್ಲ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡಿಕೊಳ್ಳುತ್ತಾರೆ. ನಿನಗೆ ಹಿಂದೆ ಮುಂದೆ ಯಾರೂ ಇಲ್ಲ. ಆಕೆಗೂ ಕೂಡ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಎಂದು ಹೇಳುತ್ತಿದ್ದಾಳೆ. ಆದ್ದರಿಂದ ನೀವಿಬ್ಬರು ಯಾಕೆ ಮದುವೆ ಮಾಡಿಕೊಳ್ಳಬಾರದು ಎಂದು ಅವರು ಸಲಹೆ ಕೊಟ್ಟರು. ಆಗ ಆ ಹುಡುಗಿ, ನೀವು ನನ್ನನ್ನು ಮದುವೆ ಮಾಡಿಕೊಳ್ಳಿ, ನಾನು ಈ ಕ್ಷಣದಲ್ಲೇ ನಿಮ್ಮನ್ನು ಮದುವೆ ಮಾಡಿಕೊಳ್ಳಲು ತಯಾರಾಗಿದ್ದೇನೆ ಎಂದು ಹೇಳಿದಳು. ನನ್ನ ಮನಸ್ಸಿನಲ್ಲಿ ಈಗ ಒಂದು ಮಾತು ಬಂದಿತ್ತು. ನನ್ನಂತಹ ಅನಾಥ ವ್ಯಕ್ತಿಯನ್ನು ಮದುವೆ ಮಾಡಿಕೊಳ್ಳಲು ಅಥವಾ ಹೆಣ್ಣನ್ನು ಕೊಡಲು ಯಾರೂ ಮುಂದೆ ಬಂದಿರಲಿಲ್ಲ. ಈ ಹುಡುಗಿ ನನ್ನ ಜೀವನದಲ್ಲಿ ಬಂದ ತಕ್ಷಣ ನನ್ನ ಜೀವನ ಇಷ್ಟೊಂದು ಸಂತೋಷವಾಗಿ ಬದಲಾಗಿ ಹೋಗಿದೆ ಎಂದು. ಈಗ ಆಕೆಯನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿ ದೇವಸ್ಥಾನದಲ್ಲಿ ದೇವರ ಮುಂದೆ ಮದುವೆ ಮಾಡಿಕೊಳ್ಳಬೇಕೆಂದು ತೀರ್ಮಾನ ಮಾಡಿದೆ. ಈಗ ಅವನು ತನ್ನ ಸ್ನೇಹಿತರಿಗೆ ಫೋನ್ ಮಾಡಿ ಹೇಳಿದ, ದೇವಸ್ಥಾನದಲ್ಲಿ ಮದುವೆ ಏರ್ಪಾಟುಗಳನ್ನು ಮಾಡಿ ಎಂದು. ಕೆಲವು ಸ್ನೇಹಿತರು ಈಗ ನನಗೆ ಹೆಚ್ಚಿದರು, ಬಗ್ಗೆ ಏನೂ ತಿಳಿಯದೆ ನೀನು ಹೇಗೆ ಮದುವೆ ಮಾಡಿಕೊಳ್ಳುತ್ತಿದ್ದೀಯಾ, ನೀನು ಅವಳನ್ನು ಹೇಗೆ ನಂಬುತ್ತಿದ್ದೀಯಾ ಎಂದು. ಆದರೆ ನಾನು ಅವರಿಗೆ ಹೇಳಿದೆ, ನೀವು ದೇವಸ್ಥಾನದಲ್ಲಿ ಏರ್ಪಾಟುಗಳನ್ನು ಮಾಡಿ ಸಾಕು. ಈಗ ನಾನು ಅವಳನ್ನು ಕೇಳಿದೆ, ಮೇಡಮ್, ನಿಮ್ಮ ಹೆಸರು ಏನು ಎಂದು. ಅವಳು ಈಗ ನಗುತ್ತಾ ಹೇಳಿದಳು, ನನ್ನ ಹೆಸರು ನಂದಿನಿ. ಅವಳ ಹೆಸರು ಕೂಡ ಅವಳ ಥರ ತುಂಬ ಸುಂದರವಾಗಿತ್ತು. ನಾನು ಈಗ ನನ್ನ ಆಟೋದಲ್ಲೇ ಸ್ವಲ್ಪ ಸಮಯದಲ್ಲಿಯೇ ದೇವಸ್ಥಾನಕ್ಕೆ ಹೋಗಿ ಸೇರಿದ್ದೆವು. ಈಗ ನನ್ನ ಸ್ನೇಹಿತರೆಲ್ಲರೂ ದೇವಸ್ಥಾನದ ಬಳಿ ನಮ್ಮ ಮದುವೆ ತಯಾರಿಯನ್ನು ನಡೆಸಿದ್ದರು. ಅಲ್ಲಿನ ಪೂಜಾರಿಗೆ ನಾವು ಹೇಳಿದ್ದೆವು, ನಾವು ಇಲ್ಲಿ ಮದುವೆ ಮಾಡಿಕೊಳ್ಳಲು ಬಂದಿದ್ದೇವೆ ಎಂದು. ಈಗ ಆ ದೇವಸ್ಥಾನದಲ್ಲಿಯೇ ನಮ್ಮ ಗೆಳೆಯರು ಮತ್ತು ಆ ದೇವರ ಮುಂದೆ ನಮ್ಮ ಮದುವೆ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ನಡೆದು ಹೋಯಿತು.
ಈಗ ನಾವು ಮದುವೆ ಮಾಡಿಕೊಂಡು ಗಂಡ ಹೆಂಡತಿ ಆಗಿದ್ದೆವು. ನನ್ನ ಸ್ನೇಹಿತರಲ್ಲಿ ಕೆಲವರು ಯಾವಾಗಲೂ ನನ್ನನ್ನು ಆಡಿಕೊಳ್ಳುತ್ತಿದ್ದರು, ನೀನು ಇಷ್ಟೊಂದು ಬಡವ, ನೀನು ಅನಾಥ ಬೇರೆ, ನಿನಗೆ ಯಾರು ಹೆಣ್ಣು ಕೊಡುತ್ತಾರೆ ಎಂದು. ಈಗ ಅವರೆಲ್ಲರೂ ನನ್ನನ್ನು ಮತ್ತು ನನ್ನ ಹೆಂಡತಿಯನ್ನು ನೋಡಿ ಆಶ್ಚರ್ಯಪಟ್ಟರು. ನಾನಂದುಕೊಂಡೆ, ನಾನು ನಾಳೆ ಈಕೆಯನ್ನು ನನ್ನ ಊರಿಗೆ ಕರೆದುಕೊಂಡು ಹೋಗುತ್ತೇನೆ. ನಾನು ಇವಳನ್ನು ನಮ್ಮ ಸಂಬಂಧಿಕರಿಗೆ ಪರಿಚಯ ಮಾಡಿಸಲು ಕರೆದುಕೊಂಡು ಹೋಗಬೇಕು ಎಂದುಕೊಂಡೆ. ಆ ದೇವರು ನನಗಾಗಿ ಒಬ್ಬರನ್ನು ಕಳಿಸಿಕೊಟ್ಟಿದ್ದಾನೆ ಎಂದು ತೋರಿಸಬೇಕು ಎನ್ನುವ ಆಸೆ ನನಗಿತ್ತು. ನನಗೆ ಅವಳ ಮೇಲೆ ಈಗ ಪ್ರೀತಿಯುಂಟಾಗಿತ್ತು. ನಾವಿಬ್ಬರು ಈಗ ಮನೆಗೆ ಬಂದು ತಲುಪಿದ್ದೆವು. ನಾನು ಮನೆಗೆ ಬಂದ ನಂತರ ನನ್ನ ಹೆಂಡತಿಗೆ ನನ್ನ ಕೈಯಾರೆ ಕಾಫಿ ತಯಾರಿಸಿಕೊಟ್ಟೆ. ನನ್ನ ಹೆಂಡತಿ ಕಾಫಿ ಕುಡಿದ ನಂತರ ಅವಳು ಸ್ವಲ್ಪ ಫ್ರೆಶ್ ಆಗಿ ಕಾಣಿಸಿದಳು. ನನಗೆ ಕೂಡ ಬೆಳಿಗ್ಗೆಯಿಂದ ಸುತ್ತಿ ಸುತ್ತಿ ತುಂಬ ಸುಸ್ತಾಗಿ ಹೋಗಿತ್ತು. ಆದರೆ ಈ ದಿನ ನನ್ನ ಜೀವನದಲ್ಲಿ ಒಂದು ದೊಡ್ಡ ಸಂತೋಷ ಬಂದಿತ್ತು. ಆ ಸಂತೋಷದಿಂದ ನನ್ನ ಸುಸ್ತೆಲ್ಲ ಓಡಿ ಹೋಗಿತ್ತು. ನಾನು ಹೇಳಿದೆ, ನಂದಿನಿ, ನೀನು ಇಲ್ಲೇ ಇರು, ನಾನು ನಿನಗಾಗಿ ಹೊಸ ಬಟ್ಟೆಗಳನ್ನು ತರುತ್ತೇನೆ ಎಂದು. ನಾನು ಈಗ ಅಂಗಡಿಗೆ ಹೋಗಿ ಅವಳಿಗಾಗಿ 4 ಜೊತೆ ಬಟ್ಟೆಯನ್ನು ಕೊಂಡುಕೊಂಡು ಬಂದಿದ್ದೆ. ನಂದಿನಿ ನನಗಾಗಿ ಎದುರು ನೋಡುತ್ತಿದ್ದಳು. ಜೀವನದಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ನನಗಾಗಿ ಯಾರೋ ಒಬ್ಬರು ಎದುರು ನೋಡುತ್ತಿದ್ದರು. ನಾನು ಈಗ ನಂದಿನಿಗೆ ಹೊಸ ಬಟ್ಟೆಗಳನ್ನು ಕೊಟ್ಟು, ನೀನು ಹೋಗಿ ಸ್ನಾನ ಮಾಡಿಕೊಂಡು ಬಾ, ಅಷ್ಟರಲ್ಲಿಯೇ ನಾನು ನಿನಗಾಗಿ ಅಡಿಗೆಯನ್ನು ತಯಾರು ಮಾಡುತ್ತೇನೆ ಎಂದು ಹೇಳಿದೆ. ಈಗ ನಂದಿನಿ ಸೈಲೆಂಟಾಗಿ ತಲೆ ಆಡಿಸುತ್ತಾ ಸ್ನಾನ ಮಾಡಲು ಹೊರಟು ಹೋದಳು. ಈಗ ಅವಳು ಸ್ನಾನ ಮಾಡಿ ಹೊರಗೆ ಬಂದಾಗ ಅವಳು ದೇವಕನ್ಯೆಯ ರೀತಿ ಕಾಣಿಸುತ್ತಿದ್ದಳು. ನಾನು ಈಗ ಅವಳನ್ನೇ ನೋಡುತ್ತಾ ಕುಳಿತಿದ್ದೆ. ಈಗ ಅವಳು ಸ್ವಲ್ಪ ಧೈರ್ಯವಾಗಿ ನನ್ನ ಜೊತೆ ಇರುವಂತೆ ಕಾಣಿಸುತ್ತಿತ್ತು. ಈಗ ನಂದಿನಿ ನನ್ನನ್ನು ನೋಡಿ ನಾಚಿಕೆಯಿಂದ ತಲೆ ಬಗ್ಗಿಸಿಕೊಂಡಿದ್ದಳು. ನನಗನ್ನಿಸುತ್ತಿತ್ತು, ನನ್ನಂತಹ ಕಡು ಬಡವನಿಗೆ ಆ ದೇವರು ಕೊಟ್ಟಂತಹ ವರದಾನ ಇವಳು ಎಂದು. ನಾನು ಈಗ ನನ್ನ ಕೈಯಾರೆ ನನ್ನ ಹೆಂಡತಿಗೆ ಊಟವನ್ನು ತಿನ್ನಿಸಿದೆ. ನನ್ನ ಮನಸ್ಸಿನಲ್ಲಿ ಅವಳ ಮೇಲೆ ಇರುವ ಪ್ರೀತಿಯನ್ನು ಅವಳಿಗೆ ತಿಳಿಸಿಕೊಟ್ಟಿದ್ದೆ. ಈಗ ಅವಳ ಮುಖದಲ್ಲಿ ಯಾವುದೇ ರೀತಿಯ ಭಯವಿರಲಿಲ್ಲ. ಈಗ ಅವಳು ನಗುತ್ತಾ ಸಂತೋಷದಿಂದ ನನ್ನ ಜೊತೆ ಸಂಸಾರ ಮಾಡುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಈಗ ಸಮಾಧಾನವಿತ್ತು. ನನಗೆ ನಂಬಿಕೆಯೇ ಬಂದಿರಲಿಲ್ಲ, ಕೇವಲ 3 ವಾರಗಳಲ್ಲಿ ನನ್ನ ಜೀವನ ಇಷ್ಟೊಂದು ಬದಲಾಗಿ ಹೋಗಿತ್ತೆಂದು. ನನಗನ್ನಿಸುತ್ತಿತ್ತು, ನಾನು ಯಾವುದೋ ಸುಂದರವಾದ ಕನಸಿನಲ್ಲಿ ಇದ್ದೇನೆ ಎಂದು. ನನ್ನಂತಹ ಬಡವರಿಗೆ ಕನಸು ಕಾಣಲು ಕೂಡ ಶಕ್ತಿ ಇರಲಿಲ್ಲ. ನಾನು ಇದೇ ಸಣ್ಣ ಮನೆಯಲ್ಲಿಯೇ ಯಾವಾಗಲೂ ಒಬ್ಬೊಂಟಿಯಾಗಿ ಇರುತ್ತಿದ್ದೆ. ಈಗ ಆ ಮನೆಯಲ್ಲಿ ನಾನು ಒಬ್ಬೊಂಟಿಯಾಗಿ ಇರಲಿಲ್ಲ. ನನ್ನ ಜೊತೆ ನನ್ನ ಸಂಗಾತಿ ಕೂಡ ಇದ್ದಳು. ನನಗೆ ಪ್ರಪಂಚದ ಎಲ್ಲ ಸಂತೋಷಗಳು ಸಿಕ್ಕಿದ್ದವು. ಈಗ ನಮ್ಮ ದಿನಗಳು ಸಂತೋಷದಿಂದ ಕಳೆಯತೊಡಗಿದವು. ನಾನು ಯಾವಾಗಲಾದರೂ ಅವಳ ಮನೆ ಮತ್ತು ಅವಳ ಪರಿವಾರದ ಬಗ್ಗೆ ಕೇಳಿದರೆ ಆಕೆ ಏನೂ ಹೇಳುತ್ತಿರಲಿಲ್ಲ. ಅವಳು ತಕ್ಷಣ ಮಾತು ಬದಲಾಯಿಸುತ್ತಿದ್ದಳು, ಇಲ್ಲದಿದ್ದರೆ ಸೈಲೆಂಟಾಗಿ ಕಣ್ಣೀರು ಹಾಕುತ್ತಿದ್ದಳು. ಅವಳನ್ನು ಆ ಪರಿಸ್ಥಿತಿಯಲ್ಲಿ ನೋಡಿ ನಾನು ಮತ್ತೆ ಆ ಮಾತನ್ನು ಕೇಳಲು ಧೈರ್ಯ ಮಾಡಲಿಲ್ಲ. ನನಗೆ ಅವಳು ನೊಂದುಕೊಳ್ಳುವುದು ಬೇಕಾಗಿರಲಿಲ್ಲ. ಆದ್ದರಿಂದಲೇ ನಾನು ಅವಳನ್ನು ಅವಳ ಹಳೆಯ ಜೀವನದ ಬಗ್ಗೆ ಏನೂ ಕೇಳಲು ಬಯಸಲೇ ಇಲ್ಲ. ನಾನು ಹಳೆಯ ಜೀವನಕ್ಕಿಂತ ಭವಿಷ್ಯದಲ್ಲಿ ನಂಬಿಕೆ ಇಟ್ಟು ಜೀವನ ಸಾಗಿಸುತ್ತಿದ್ದವನು.
ನಾನು ನನ್ನ ಹೆಂಡತಿಯನ್ನು ಹೊರಗಡೆ ಸುತ್ತಾಡಿಸಲು ಕರೆದುಕೊಂಡು ಹೋದೆ. ನಾವು ಈಗ ಒಂದು ಸಿನಿಮಾವನ್ನು ನೋಡಿಕೊಂಡು ನಂತರ ಒಂದು ಪಾರ್ಕಿಗೆ ಹೋದೆವು. ಅಲ್ಲಿ ಸ್ವಲ್ಪ ಸಮಯ ಇಬ್ಬರು ಹಾಯಾಗಿ ಕುಳಿತುಕೊಂಡಿದ್ದೆವು. ಈಗ ಅವಳು ಆ ಪಾರ್ಕಿನಲ್ಲಿ ಕುಳಿತು ತುಂಬಾ ಸಂತೋಷ ಪಡುತ್ತಿದ್ದಳು. ಅವಳು ಚಿಕ್ಕ ಮಗುವಿನ ರೀತಿ ಅಲ್ಲಿದ್ದ ಎಲ್ಲವನ್ನು ನೋಡಿ ಎಂಜಾಯ್ ಮಾಡುತ್ತಿದ್ದಳು. ನಾವು ಈಗ ಮಧ್ಯಾಹ್ನವಾದ್ದರಿಂದ ಊಟ ಮಾಡಲು ಒಂದು ಸಣ್ಣ ಹೋಟೆಲ್ಗೆ ಬಂದೆವು. ನನಗೆ ಅಲ್ಲಿ ಅನ್ನಿಸುತ್ತಿತ್ತು, ಅಲ್ಲಿ ಯಾರೋ ನಮ್ಮನ್ನೇ ದುರುಗುಟ್ಟಿ ನೋಡುತ್ತಿದ್ದಾರೆ ಎಂದು. ಅವನು ನನಗಿಂತಲೂ ನನ್ನ ಹೆಂಡತಿಯನ್ನೇ ನೋಡುತ್ತಿದ್ದ. ನಾನಂದುಕೊಂಡೆ, ಈ ಬೆಂಗಳೂರಿನಂತಹ ಮಹಾನಗರದಲ್ಲಿ ಇದೆಲ್ಲವೂ ಮಾಮೂಲಿಯಾದ ವಿಷಯವೇ ಎಂದು. ಆದರೆ ಅವನು ಅವಳನ್ನೇ ದುರುಗುಟ್ಟಿ ನೋಡುತ್ತಲೇ ಇದ್ದ. ಅವನು ಈಗ ಯಾರಿಗೋ ಫೋನ್ ಮಾಡಿದ್ದ. ಅವನು ಈಗ ಮೊಬೈಲ್ನಲ್ಲಿ ನಂದಿನಿಯ ಫೋಟೋವನ್ನು ಸಹ ಹಿಡಿದುಕೊಂಡಿದ್ದ. ಆ ಫೋಟೋವನ್ನು ಯಾರಿಗೋ ಕಳಿಸಿಕೊಟ್ಟಿದ್ದ ಅಂತನ್ನಿಸುತ್ತದೆ. ನಾನು ಅವನನ್ನು ಗದರಿಸಲು ಎದ್ದೇಳುವುದಕ್ಕಿಂತ ಮೊದಲೇ ಅವನು ತಕ್ಷಣ ಅಲ್ಲಿಂದ ಹೊರಟು ಹೋಗಿದ್ದ. ನಂದಿನಿ ಇದ್ಯಾವುದನ್ನು ಗಮನಿಸಲಿಲ್ಲ. ಅವಳು ಸೈಲೆಂಟ್ ಆಗಿ ತನ್ನ ಊಟವನ್ನು ಮುಗಿಸಿದಳು. ಆದರೆ ಇದೆಲ್ಲವನ್ನು ನೋಡಿದ್ದ ನನಗೆ ತುಂಬಾ ಗಾಬರಿಯಾಗುತ್ತಿತ್ತು. ನನ್ನ ಮನಸ್ಸಿನಲ್ಲಿ ಏನೋ ಒಂದು ವಿಚಿತ್ರವಾದ ಕಳಮಳ ಉಂಟಾಗಿತ್ತು. ನಾವು ತಕ್ಷಣ ನಮ್ಮ ಊಟವನ್ನು ಮುಗಿಸಿ ಅಲ್ಲಿಂದ ಸೈಲೆಂಟ್ ಆಗಿ ಹೊರಗಡೆ ಬಂದು ಬಿಟ್ಟೆವು. ದಾರಿಯಲ್ಲಿ ಕೂಡ ನನಗೇನೋ ಒಂದು ರೀತಿಯ ಫೀಲಿಂಗ್ ಬರುತ್ತಿತ್ತು, ಯಾರೋ ನಮ್ಮನ್ನು ಹಿಂಬಾಲಿಸುತ್ತಿದ್ದಾರೆ ಎಂದು. ಆದರೆ ನಾನು ಯಾವಾಗ ಹಿಂದೆ ತಿರುಗಿ ನೋಡಿದರೂ ಅಲ್ಲಿ ಮಾತ್ರ ನನಗ್ಯಾರೂ ಕಾಣಿಸುತ್ತಿರಲಿಲ್ಲ. ಅಲ್ಲೆಲ್ಲವೂ ಸಾಮಾನ್ಯವಾಗಿಯೇ ಇತ್ತು. ಈಗ ನಾವು ನಿಧಾನವಾಗಿ ನಡೆಯುತ್ತಾ ನಮ್ಮ ಮನೆಯನ್ನು ಸೇರಿಕೊಂಡಿದ್ದೆವು. ನಾನು ನಂದಿನಿಗೆ ಹೇಳಿದೆ, ನಂದಿನಿ, ನಾನು ಕೆಲಸದ ಮೇಲೆ ಹೊರಗೆ ಹೋಗುತ್ತಿದ್ದೇನೆ. ನೀನು ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗಡೆ ಬರಬೇಡ. ನಮ್ಮ ಮನೆಗೆ ಯಾರಾದರೂ ಬಂದು ಬಾಗಿಲು ತಟ್ಟಿದರೆ ನೀನು ಬಾಗಿಲು ಕೂಡ ತೆಗೆಯಬೇಡ. ಅವರು ನನ್ನನ್ನೇ ಕರೆದು ನನ್ನ ಬಳಿ ಮಾತನಾಡಬೇಕೆಂದು ಕೇಳಿದರೂ ಸರಿ, ನೀನು ಬಾಗಿಲು ತೆರೆಯದೆ ಒಳಗಿನಿಂದಲೇ ಉತ್ತರ ಕೊಡು. ಅವರು ಕೆಲಸದ ಮೇಲೆ ಹೋಗಿದ್ದಾರೆ, ಆಮೇಲೆ ಬರುತ್ತಾರೆ ಎಂದು ಹೇಳು. ನಾನು ಈಗ ಕೆಲಸದ ಮೇಲೆ ಹೊರಟು ಹೋದೆ. ಆದರೆ ಕೆಲಸದ ಮೇಲೆ ನನಗೆ ಮನಸ್ಸಿಗೆ ಶಾಂತಿಯೇ ಇರಲಿಲ್ಲ. ತುಂಬ ಯಾಕೋ ಮನಸ್ಸು ಕಸಿವಿಸಿಯಾಗುತ್ತಿತ್ತು. ಆದ್ದರಿಂದಲೇ ಸ್ವಲ್ಪ ಸಮಯದಲ್ಲಿಯೇ ನಾನು ಮನೆಗೆ ವಾಪಸ್ ಬಂದಿದ್ದೆ. ಈಗ ನಂದಿನಿ ತುಂಬ ಭಯದಿಂದ ಅಳುತ್ತಾ ಕುಳಿತಿದ್ದಳು. ನಾನು ಕೇಳಿದೆ, ನಂದಿನಿ, ಏನಾಯಿತು? ಅವಳು ಅಳುತ್ತಾ ಹೇಳಿದಳು, ನೀವು ಹೋದ ಸ್ವಲ್ಪ ಸಮಯದಲ್ಲಿಯೇ ಯಾರೋ ಇಬ್ಬರು ಜನ ನಮ್ಮ ಮನೆಗೆ ಬಂದಿದ್ದರು. ಅವರು ತುಂಬ ಜೋರಾಗಿ ಬಾಗಿಲು ತಟ್ಟುತ್ತಿದ್ದರು. ನನಗನ್ನಿಸುತ್ತಿತ್ತು ಅವರು ಈಗ ಬಾಗಿಲು ಒಡೆದು ಹಾಕುತ್ತಾರೇನೋ ಎಂದು. ಅವರು ಆ ರೀತಿ ಮಾಡುವುದನ್ನು ನೋಡಿ ಯಾರಾದರೂ ಏನಾದರೂ ಅಂದಿರಬಹುದು ಎಂದುಕೊಂಡೆ. ನಾನು ನಂದಿನಿಗೆ ಹೇಳಿದೆ, ನಮ್ಮ ಏರಿಯಾದಲ್ಲಿ ಯಾರಾದರೂ ಮಕ್ಕಳು ಈ ರೀತಿ ತೀಟೆ ಮಾಡಿರುತ್ತಾರೆ, ನೀನು ಇದಕ್ಕೆಲ್ಲ ಹೆದರಿಕೊಳ್ಳಬೇಡ. ಅವರು ತಮಾಷೆಗಾಗಿ ಯಾವಾಗಲೂ ಈ ರೀತಿ ಕೆಲಸ ಮಾಡುತ್ತಿರುತ್ತಾರೆ, ಚಿಕ್ಕ ಮಕ್ಕಳಲ್ಲವೇ, ನಾನು ಅವರ ಬಳಿ ಮಾತನಾಡುತ್ತೇನೆ ಎಂದು ಹೇಳಿದೆ. ಈಗ ನಾನು ಅಕ್ಕಪಕ್ಕದಲ್ಲಿ ವಿಚಾರಿಸಿದೆ. ಆಗ ಅವರು ಹೇಳಿದರು, ನೀನು ಹೊರಗಡೆ ಹೋದ ನಂತರ ಯಾರೋ ಇಬ್ಬರು ಗಂಡಸರು ನಿಮ್ಮ ಮನೆಗೆ ಬಂದಿದ್ದರು. ಅವರನ್ನು ನಾವು ಇದಕ್ಕೆ ಮೊದಲು ಯಾವತ್ತೂ ನೋಡಿರಲಿಲ್ಲ. ಜನರಿಗೆ ಏನೋ ವಿಚಿತ್ರವಾಗಿ ಅನ್ನಿಸಿ ಅವರಿಬ್ಬರನ್ನು ಅಲ್ಲಿಂದ ಓಡಿಸಿಬಿಟ್ಟಿದ್ದರು. ಈ ಮಾತುಗಳನ್ನು ಕೇಳಿದ ನನಗೆ ತುಂಬಾ ಗಾಬರಿಯಾಗಿತ್ತು.
ಅವರಿಬ್ಬರು ಯಾರು? ಅವರಿಗೆ ನಮ್ಮಿಂದ ಏನಾಗಬೇಕಾಗಿದೆ ಎಂದು. ಮಾರನೆಯ ದಿನ ಭಾನುವಾರವಾಗಿತ್ತು. ನಾನು ಭಾನುವಾರ ಕೆಲಸಕ್ಕೆ ಹೋಗುವುದು ಬೇಡ, ನಾನು ನನ್ನ ಹೆಂಡತಿಯ ಜೊತೆಯಲ್ಲಿ ಸಮಯ ಕಳೆಯೋಣ ಎಂದುಕೊಂಡಿದ್ದೆ. ನಮ್ಮ ಮದುವೆಯಾಗಿ ಈಗ ಒಂದು ತಿಂಗಳಾಗಿತ್ತು. ಅವಳಿಗಾಗಿ ನಾನು ಏನನ್ನಾದರೂ ತೆಗೆದುಕೊಂಡು ಬರೋಣ ಎಂದು ಈಗ ಮಾರ್ಕೆಟ್ಗೆ ಹೋಗಿದ್ದೆ. ಈಗ ನಾನು ಮನೆಗೆ ವಾಪಸ್ ಬರುವಷ್ಟರಲ್ಲಿಯೇ ನಮ್ಮ ಮನೆಯ ಬಾಗಿಲನ್ನು ಯಾರೋ ಇಬ್ಬರು ಜೋರಾಗಿ ತಟ್ಟುತ್ತಿದ್ದರು. ಅವರು ತುಂಬಾ ಜೋರಾಗಿ ಬಾಗಿಲು ಒಡೆಯುತ್ತಿದ್ದರು. ನಾನು ಈಗ ನಿಧಾನವಾಗಿ ಅವರನ್ನು ಕೇಳಿದೆ, ಹಲೋ, ನೀವು ಯಾರು? ಅವರು ಈಗ ಜೋರಾಗಿ ಕಿರುಚುತ್ತಾ ಹೇಳಿದರು, ನೀನು ನನ್ನ ಹೆಂಡತಿಯನ್ನು ನಿನ್ನ ಮನೆಯಲ್ಲಿ ಬಚ್ಚಿಟ್ಟಿದ್ದೀಯಾ ಎಂದು. ಈಗ ನಾನು ಗಾಬರಿಯಾದೆ. ಯಾವ ಹುಡುಗಿ? ನನ್ನ ಮನೆಯಲ್ಲಿ ಕೇವಲ ನನ್ನ ಹೆಂಡತಿ ಇದ್ದಾಳಷ್ಟೇ ಮತ್ತು ಅವಳ ಹೆಸರು ನಂದಿನಿ. ಈಗ ಅವರು ಹೇಳಿದರು, ನಮಗೆಲ್ಲವೂ ಚೆನ್ನಾಗಿ ಗೊತ್ತು, ಅವಳು ನನ್ನ ಹೆಂಡತಿ, ನೀನು ಅವಳನ್ನು ಇಲ್ಲಿ ಬಲವಂತವಾಗಿ ಕೂಡಿ ಹಾಕಿದ್ದೀಯಾ. ನೀನು ಬಾಗಿಲನ್ನು ತೆಗೆ, ಇಲ್ಲದಿದ್ದರೆ ನಿನ್ನನ್ನು ಇಲ್ಲೇ ಒಡೆದು ಸಾಯಿಸುತ್ತೇವೆ ಎಂದು ಹೇಳಿದರು. ಅವರು ನನ್ನನ್ನು ಹೆದರಿಸುವುದನ್ನು ನೋಡಿ ನನಗೆ ಕೂಡ ತುಂಬಾ ಕೋಪ ಬಂದಿತ್ತು. ಈಗ ನಾನು ಗಟ್ಟಿಯಾಗಿ ಕೋಪವಾಗಿ ಕೂಗಿ ಹೇಳಿದೆ, ನಿಮಗೆ ಧೈರ್ಯವಿದ್ದರೆ ನನ್ನ ಹೆಂಡತಿಯನ್ನು ಇಲ್ಲಿಂದ ತೆಗೆದುಕೊಂಡು ಹೋಗಿ ನೋಡಿ. ಇದು ನಮ್ಮ ಏರಿಯಾ, ಇಲ್ಲಿ ಎಲ್ಲರೂ ನನಗೆ ಚೆನ್ನಾಗಿ ಪರಿಚಯದವರು. ನೀವು ತುಂಬಾ ಹೆಚ್ಚಾಗಿ ಮಾತನಾಡಿದರೆ ನಾನು ನಿಮ್ಮನ್ನು ಯಾವ ರೀತಿ ಓಡಿಸುತ್ತೇವೆ ಎಂದು ನೀವು ಊಹಿಸಲು ಕೂಡ ಸಾಧ್ಯವಿಲ್ಲ. ಮತ್ತೆ ಇನ್ನೊಮ್ಮೆ ಇಲ್ಲಿಗೆ ಬರಲು ಜೀವನದಲ್ಲಿ ಪ್ರಯತ್ನ ಕೂಡ ಪಡುವುದಿಲ್ಲ ಎಂದು. ಈಗ ಅವರು ನನ್ನ ಶರ್ಟನ್ನು ಹಿಡಿದುಕೊಂಡು ಹೇಳಿದರು, ನಿನಗೆ ನಾವು ಯಾರು ಎಂದು ಗೊತ್ತಿಲ್ಲ. ನನ್ನ ಹೆಸರು ಕೇಳಿ ನಮ್ಮ ಊರಿನಲ್ಲಿ ಎಲ್ಲರೂ ನಡುಗುತ್ತಾರೆ. ನಾನು ಇವಾಗ ಅವನ ಕಣ್ಣುಗಳಲ್ಲಿಯೇ ನೋಡಿ ಹೇಳಿದೆ, ನಿನ್ನ ಊರಿನವರು ನಿನ್ನನ್ನು ನೋಡಿ ಹೆದರಬಹುದು. ನೀನು ಈಗ ನಮ್ಮ ಊರಿಗೆ ಬಂದಿದ್ದೀಯಾ, ಅದು ಕೂಡ ನನ್ನ ಏರಿಯಾದಲ್ಲಿ ನಿಂತಿದ್ದೀಯಾ. ನೀನು ಇಲ್ಲಿ ಜಾಸ್ತಿ ಮಾತನಾಡಿದರೆ ನಿನ್ನ ಗತಿ ಏನಾಗುತ್ತದೆಯೋ ಒಂದು ಸಾರಿ ಯೋಚಿಸು. ನಾನು ನಿನ್ನನ್ನು ನೋಡಿ ಹೆದರಿಕೊಳ್ಳುವುದಿಲ್ಲ ಎಂದು ಗಟ್ಟಿಯಾಗಿಯೇ ಹೇಳಿದ್ದೆ. ಅಷ್ಟರಲ್ಲಿಯೇ ನಮ್ಮ ಏರಿಯಾದವರು ಎಲ್ಲರೂ ಬಂದು ಒಟ್ಟು ಸೇರಿದ್ದರು. ನನ್ನ ಸ್ನೇಹಿತರು ಕೂಡ ಅಲ್ಲಿ ಬಂದು ಒಟ್ಟು ಸೇರಿದರು. ಸ್ವಲ್ಪ ಸಮಯದಲ್ಲಿಯೇ ಪೊಲೀಸರು ನಮ್ಮ ಮನೆಯ ಬಳಿ ಬಂದು ಸೇರಿದರು. ಈಗ ಅಲ್ಲಿದ್ದ ಪರಿಸ್ಥಿತಿ ವಿಚಿತ್ರವಾಗಿ ಬದಲಾಗಿತ್ತು. ಈ ರೌಡಿಗಳನ್ನು ನಿಲ್ಲಿಸಲು ನಮಗೆ ಬೇರೆ ಯಾವುದೇ ದಾರಿ ಕಾಣಿಸಿರಲಿಲ್ಲ. ಪೊಲೀಸರನ್ನು ನೋಡಿ ಈಗ ಅವರುಗಳು ಓಡಿ ಹೋಗುತ್ತಿದ್ದರು. ಆದರೆ ಪೊಲೀಸ್ನವರು ಅವರನ್ನು ಅಲ್ಲೇ ಹಿಡಿದು ಬಂಧಿಸುತ್ತಾರೆ. ಈಗ ಪೊಲೀಸವರು ತುಂಬಾ ಸ್ಟ್ರಿಕ್ಟ್ ಆಗಿ ಕೋಪದಿಂದ ಕೇಳಿದರು, ಏಯ್, ನೀವು ಯಾರು? ಇಲ್ಲಿ ಬಂದು ಇವರಿಗೆ ಯಾಕೋ ತೊಂದರೆ ಕೊಡ್ತಾ ಇದ್ದೀರಾ ಎಂದು. ನಮ್ಮ ಏರಿಯಾದವರು ಮತ್ತು ನಮ್ಮ ಸ್ನೇಹಿತರು ನನ್ನ ಪರವಾಗಿಯೇ ಮಾತನಾಡಿದರು. ಈಗ ಅವರು ಹೇಳುತ್ತಾರೆ, ಸರ್, ಇವರು ನಮ್ಮ ಹುಡುಗಿಯನ್ನು ಬಲವಂತವಾಗಿ ಈ ಮನೆಯಲ್ಲಿ ಕೂಡಿ ಹಾಕಿದ್ದಾರೆ ಎಂದು. ಇದನ್ನು ಕೇಳಿದ ಪೊಲೀಸ್ನವರು ಈಗ ಒಬ್ಬ ಲೇಡಿ ಕಾನ್ಸ್ಟೇಬಲ್ ಅನ್ನು ಕರೆಸುತ್ತಾರೆ. ಆ ಲೇಡಿ ಕಾನ್ಸ್ಟೇಬಲ್ ಬಂದು ನಂದಿನಿಯನ್ನು ಮನೆಯಿಂದ ಹೊರಗೆ ಕರೆದುಕೊಂಡು ಬಂದರು. ನಂದಿನಿ ಎಲ್ಲಾ ಘಟನೆಗಳಿಂದ ತುಂಬಾ ಭಯಗೊಂಡಿದ್ದಳು. ಅವಳು ಈಗ ಗಾಬರಿಯಾಗಿ ಕಣ್ಣೀರು ಹಾಕುತ್ತಿದ್ದಳು. ಅವಳು ನಡುಗುವ ಧ್ವನಿಯಲ್ಲಿ ನಿಧಾನವಾಗಿ ಹೇಳಿದಳು, ಸರ್, ನಾನು ರಮೇಶ್ನ ಹೆಂಡತಿ ನಂದಿನಿ. ನಾನು ಇಲ್ಲಿ ನನ್ನ ಸ್ವಇಚ್ಛೆಯಿಂದ ಇದ್ದೇನೆ. ನಮ್ಮ ಮದುವೆ ದೇವಸ್ಥಾನದಲ್ಲಿ ನಡೆದಿದೆ ಎಂದು ನಾವು ಈಗ ಫೋಟೋಗಳನ್ನು, ವಿಡಿಯೋವನ್ನು ಸಹ ಅವರಿಗೆ ತೋರಿಸಿದೆವು. ನಮ್ಮ ಗೆಳೆಯರು ಸಹ ಎಲ್ಲರೂ ಬಂದು ಸಾಕ್ಷಿಗಳನ್ನು ಹೇಳಿದರು. ಈಗ ಪೊಲೀಸರು ಆ ಗೂಂಡಾಗಳನ್ನು ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಹೋದರು. ಅವರು ಹೋದ ನಂತರ ನಮಗೆ ಈಗ ಸ್ವಲ್ಪ ಮನಃಶಾಂತಿ ಲಭಿಸಿತ್ತು. ಈಗ ನಾನು ಯೋಚನೆ ಮಾಡುತ್ತಿದ್ದೆ, ಇವರು ಯಾರು, ಯಾಕೆ ಇಲ್ಲಿಗೆ ಬಂದಿದ್ದಾರೆ ಎಂದು. ನಂದಿನಿಯ ಜೊತೆ ಇವರಿಗೆ ಏನಾದರೂ ಸಂಬಂಧವಿದೆಯಾ? ಆ ಹೋಟೆಲ್ನಲ್ಲಿ ಆ ದಿನ ನಡೆದ ಘಟನೆ ಕೂಡ ನನಗೆ ಈಗ ನೆನಪಿಗೆ ಬಂದಿತ್ತು. ಅವನು ಒಬ್ಬ ನಮ್ಮನ್ನೇ ಗುರುಗುಟ್ಟು ನೋಡುತ್ತಿದ್ದ. ಅವನು ಫೋನಿನಲ್ಲಿ ಕೂಡ ಯಾರಿಗೋ ನಂದಿನಿಯ ಫೋಟೋವನ್ನು ಕಳಿಸಿದ್ದ ಮತ್ತು ಯಾರಿಗೋ ಬರಲು ಹೇಳುತ್ತಿದ್ದ. ಈಗ ಈ ದಿನ ಈ ಗೂಂಡಾಗಳು ನಮ್ಮ ನಂದಿನಿಯನ್ನು ಹುಡುಕಿಕೊಂಡು ಬಂದಿದ್ದಾರೆ. ಈಗ ನಾನು ಎಲ್ಲರನ್ನೂ ಅವರವರ ಮನೆಗಳಿಗೆ ಕಳುಹಿಸಿ ನಾನು ಮನೆಯೊಳಗೆ ಹೋಗಿ ಬಾಗಿಲು ಮುಚ್ಚಿಕೊಂಡೆ. ನಾನು ಅವಳ ಮೇಲೆ ಯಾವುದೇ ರೀತಿಯ ಅನುಮಾನ ಪಡಲಿಲ್ಲ. ನನಗೆ ಅವಳ ಮೇಲೆ ಯಾವುದೇ ರೀತಿಯ ಸಂಶಯವಿರಲಿಲ್ಲ. ನಾನು ಈಗ ಅವಳಿಗಾಗಿ ತಂದಿದ್ದ ತಿಂಡಿಯನ್ನು ಅವಳಿಗೆ ತಿನ್ನಿಸಿ ಅವಳ ಮುಂದೆ ಧೈರ್ಯವಾಗಿ ಹೇಳಿದೆ, ನಂದಿನಿ, ಈಗ ನೀನು ನನ್ನ ಜೀವನವಾಗಿದ್ದೀಯಾ. ನಾನು ನಿನ್ನನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡುವುದಿಲ್ಲ. ಆದರೆ ನೀನು ನನಗೆ ನಿನ್ನ ಗತ ಜೀವನದ ವಿಷಯವನ್ನು ಹೇಳಲೇ ಇಲ್ಲ ಎಂದರೆ ನಾನು ನಿನ್ನನ್ನು ಕಾಪಾಡುವುದಾದರೂ ಹೇಗೆ? ಇವರು ಮತ್ತೆ ವಾಪಸ್ ಬಂದು ನಮಗೆ ಏನಾದರೂ ತೊಂದರೆ ಕೊಟ್ಟರೆ ನಿನ್ನನ್ನು ಬಿಟ್ಟು ನನ್ನಿಂದ ಬದುಕಲು ಸಾಧ್ಯವಿಲ್ಲ. ನಾನು ಬಲವಂತವಾಗಿ ಪದೇ ಪದೇ ಕೇಳಿದಾಗ ಈಗ ನಂದಿನಿ ತನ್ನ ಮೌನ ಮುರಿದು ನಿಜ ಹೇಳಿದಳು. ನಮ್ಮದು ಒಂದು ಹಳ್ಳಿ, ನಾವು ಹಳ್ಳಿಯವರು. ಈಗ ನಮ್ಮ ಮನೆಯ ಬಾಗಿಲು ಬಡಿಯುತ್ತಿದ್ದನಲ್ಲ, ಅವನ ಜೊತೆ ನನ್ನ ಮದುವೆ ಮಾಡಿದ್ದರು. ಅವನ ಪಕ್ಕದಲ್ಲಿ ಇದ್ದ ಇನ್ನೊಬ್ಬನು ಅವನ ತಮ್ಮನೇ ಆಗಿದ್ದ. ಈಗ ನಾನು ಅವಳನ್ನು ಪೂರ್ತಿ ವಿವರವಾಗಿ ಹೇಳು ಎಂದು ಕೇಳಿದೆ. ಆಗ ನಂದಿನಿ ಹೇಳಿದಳು, ಅವರು 7 ಜನ ಅಣ್ಣ ತಮ್ಮಂದಿರು. ಅವರಿಗೆ ಅಕ್ಕ ತಂಗಿಯರು ಯಾರೂ ಇರಲಿಲ್ಲ. ಇವರುಗಳು ಆ ಹಳ್ಳಿಯಲ್ಲಿ ಒಂದು ರೌಡಿ ದರ್ಬಾರನ್ನು ಮಾಡುತ್ತಿದ್ದರು. ಅವರುಗಳು ಆ ಹಳ್ಳಿಯಲ್ಲಿ ನಾವೇ ದೊಡ್ಡ ಸೈನ್ಯ ಎಂದು ಹೇಳಿಕೊಳ್ಳುತ್ತಿದ್ದರು. ಅವರು ಎಲ್ಲರ ಮೇಲೆ ದೌರ್ಜನ್ಯ ಮಾಡಿ ಅವರಿಂದ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತಿದ್ದರು. ಹೊರಗಿನವರಿಗೆ ನಮ್ಮ ಹಳ್ಳಿ ಒಂದು ಸುಂದರವಾದ ಹಳ್ಳಿಯಾಗಿತ್ತು ಮತ್ತು ತುಂಬಾ ಮರ್ಯಾದಸ್ಥ ಜನ ಎಂದುಕೊಳ್ಳುವ ರೀತಿ ತೋರಿಸಿಕೊಳ್ಳುತ್ತಿದ್ದರು. ಪ್ರಪಂಚದಲ್ಲೆಲ್ಲ ಹೆಣ್ಣಿನ ಮನೆಯವರು ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿಕೊಡುತ್ತಾರೆ. ಆದರೆ ನಮ್ಮ ಹಳ್ಳಿಗಳಲ್ಲಿ ಗಂಡಿನ ಮನೆಯವರು ಹೆಣ್ಣಿಗೆ ವರದಕ್ಷಿಣೆ ಕೊಟ್ಟು ಆ ಹುಡುಗಿಯನ್ನು ಮದುವೆ ಮಾಡಿಕೊಂಡು ಅವರ ಮನೆಗಳಿಗೆ ಕರೆದುಕೊಂಡು ಹೋಗುತ್ತಾರೆ. 6 ತಿಂಗಳ ಮುಂಚೆ ನನ್ನ ಮದುವೆ ಕೂಡ ನಡೆದಿತ್ತು. ನನ್ನ ಗಂಡನ ಮನೆಯವರು ನಮ್ಮ ತಂದೆ ತಾಯಿಗೆ ತುಂಬಾ ಹಣವನ್ನು ಕೊಟ್ಟಿದ್ದರು. ನನ್ನ ತಂದೆ ತಾಯಿ ಅವರು ದೊಡ್ಡ ಮೊತ್ತದ ದುಡ್ಡನ್ನು ಪಡೆದುಕೊಂಡಿದ್ದರು ಮತ್ತು ತುಂಬಾ ಒಡವೆಗಳನ್ನು ಸಹ ಅವರಿಂದ ಪಡೆದುಕೊಂಡಿದ್ದರು. ಮದುವೆಯ ನಂತರ ನಾನು ನನ್ನ ಗಂಡನ ಮನೆಗೆ ತಲುಪಿದ್ದೆ. ಅವನು ಆ ಊರಿನಲ್ಲಿ ಎಲ್ಲರನ್ನೂ ಹೆದರಿಸಿ ಅವನ ಕೈಯಲ್ಲಿಟ್ಟುಕೊಂಡಿದ್ದ. ಅವನಿಗೆ 6 ಜನ ಅಣ್ಣ ತಮ್ಮಂದಿರಿದ್ದರು. ಮದುವೆಯ ದಿನವೇ ಅವರ ಮನೆಯ ಪರಿಸ್ಥಿತಿಯನ್ನು ನೋಡಿ ನನಗೆ ತುಂಬಾ ಭಯವಾಗಿತ್ತು.
ಅಷ್ಟು ಜನ ಗಂಡಸರು ಇರುವ ಮನೆಯಲ್ಲಿ ಯಾವ ಒಬ್ಬ ಹೆಂಗಸು ಕೂಡ ಇರಲಿಲ್ಲ. ನನಗೆ ಈಗ ಅಲ್ಲಿ ಸ್ವಲ್ಪ ಗಾಬರಿ ಕೂಡ ಆಗಿತ್ತು. ಈಗ ಅವರ ಅಣ್ಣ ತಮ್ಮಂದಿರು ನನ್ನ ಜೊತೆ ಕೀಟಲೆ ಮಾಡುತ್ತಿದ್ದರು. ಅವರು ನನ್ನ ಜೊತೆ ಆ ರೀತಿ ನಡೆದುಕೊಳ್ಳುವುದು ನನಗೆ ಸ್ವಲ್ಪ ಕೂಡ ಇಷ್ಟವಾಗುತ್ತಿರಲಿಲ್ಲ. ನಮ್ಮ ಮನೆಗಳಲ್ಲಿ ನಮಗೆ ಹೇಳಿಕೊಡುತ್ತಿದ್ದರು, ನಿನ್ನ ಗಂಡ ಮಾತ್ರವಲ್ಲ, ನಿಮ್ಮ ಮೈದುನರು, ನಿಮ್ಮ ಭಾವ, ನಿಮ್ಮ ಅತ್ತೆ ಮಾವ ಎಲ್ಲರ ಸೇವೆಯನ್ನು ನೀನು ಮಾಡಬೇಕು ಎಂದು. ನಾನು ಕೂಡ ಎಲ್ಲರ ಕೆಲಸಗಳನ್ನು ಮಾಡಿಕೊಳ್ಳುತ್ತಿದ್ದೆ. ಎಲ್ಲರಿಗೂ ಊಟ ಮಾಡುವುದು, ಊಟ ಬಡಿಸುವುದು, ಅವರ ಬಟ್ಟೆಗಳನ್ನು ಒಗೆದು ಐರನ್ ಮಾಡಿಕೊಡುವುದು ಎಲ್ಲ ಕೆಲಸ ಮಾಡುತ್ತಿದ್ದೆ. ಎಲ್ಲರನ್ನು ಪ್ರೀತಿಯಿಂದ ಗೌರವದಿಂದ ನೋಡಿಕೊಳ್ಳುತ್ತಿದ್ದೆ. ಆದರೆ ಅವರ ನೋಟ, ಅವರ ಮಾತುಗಳು, ಅವರು ಮುಟ್ಟುವುದನ್ನು ನೋಡಿ ನನಗೆ ತುಂಬ ಅಸಹ್ಯವಾಗುತ್ತಿತ್ತು. ಆ ದಿನದಿಂದ ಆ ಮನೆಯಲ್ಲಿ ಒಂದು ವಿಚಿತ್ರವಾದ ನರಕಯಾತನೆ ಶುರುವಾಗಿತ್ತು. ಅದು ನಿಲ್ಲಲೇ ಇಲ್ಲ. ಆ ಮನೆಯಲ್ಲಿ ನಾನು ಒಂದು ಗೊಂಬೆಯ ರೀತಿ ಆಗಿದ್ದೆ. ದಿನವೆಲ್ಲ ನಾನು ಅಡುಗೆ ಮನೆಯಲ್ಲಿ ಎಲ್ಲರಿಗೂ ಎಲ್ಲ ಕೆಲಸ ಮಾಡುತ್ತಿದ್ದೆ. ಆದರೆ ರಾತ್ರಿಯಾದ ತಕ್ಷಣ ನನ್ನ ಜೊತೆ ಭಯಂಕರವಾದ ಘಟನೆಗಳು ನಡೆಯುತ್ತಿದ್ದವು. ನನಗನ್ನಿಸುತ್ತಿತ್ತು, ನಾನು ಮನುಷ್ಯಳೇ ಅಲ್ಲವಾ? ನಾನು ಗೊಂಬೆಯ ಎಂದುಕೊಂಡಿದ್ದಾರಾ ಇವರು? ನಮ್ಮ ತಂದೆ ತಾಯಿ ಈ ರಾಕ್ಷಸನಿಗೆ ನನ್ನನ್ನು ಕೊಟ್ಟು ಮದುವೆ ಮಾಡಿದ್ದರು. ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ ನನ್ನ ಮೇಲೆ ಮುಗಿಬೀಳುತ್ತಿದ್ದರು. ಹಗಲಿನಲ್ಲಿ ಇವರೇ ನನ್ನನ್ನು ಅತ್ತಿಗೆ ಎಂದು ಪ್ರೀತಿಯಿಂದ ಮಾತನಾಡಿಸುತ್ತಿದ್ದರು ಮತ್ತು ಊರಿನವರ ಮುಂದೆ ತುಂಬಾ ಮರ್ಯಾದಸ್ಥರ ರೀತಿ ನಡೆದುಕೊಳ್ಳುತ್ತಿದ್ದರು. ಆದರೆ ರಾತ್ರಿಯಾದ ತಕ್ಷಣ ಒಂದು ದಿನ ನಾನು ನಮ್ಮ ಪಕ್ಕದ ಮನೆಯ ಒಬ್ಬ ವಯಸ್ಸಾದ ಅಜ್ಜಿಯ ಬಳಿ ಮಾತನಾಡಿದೆ. ಆಕೆಯನ್ನು ನಂಬಿ ನನ್ನ ಮನಸ್ಸಿನ ನೋವನ್ನು ಅವಳ ಬಳಿ ಹೇಳಿಕೊಂಡಿದ್ದೆ. ಈಗ ಆಕೆ ಹೇಳಿದ ಮಾತನ್ನು ಕೇಳಿ ನನಗೆ ತುಂಬಾ ಗಾಬರಿಯಾಗಿ ಹೋಯಿತು. ಆಕೆ ಹೇಳಿದಳು, ನನ್ನ ಗಂಡನಿಗೆ ಕೂಡ ಇಬ್ಬರು ಅಣ್ಣಂದಿರು ಮತ್ತು ಇಬ್ಬರು ತಮ್ಮಂದಿರು ಇದ್ದರು. ನಾನು ಯಾವತ್ತೂ ಯಾವುದಕ್ಕೂ ಅಡ್ಡ ಮಾತನಾಡಲಿಲ್ಲ. ನಾನು ಯಾವತ್ತೂ ಅಂದುಕೊಳ್ಳಲಿಲ್ಲ ಇವರಲ್ಲಿ ನನ್ನ ಗಂಡ ಯಾರು ಎಂದು, ನನ್ನ ಮಗುವಿಗೆ ತಂದೆ ಇವರಲ್ಲಿ ಯಾರು ಎಂದು ನಾನು ಯಾವತ್ತೂ ಯೋಚಿಸಲೇ ಇಲ್ಲ. ನೀವು ಈಗಿನ ಕಾಲದ ಹುಡುಗಿಯರು ಈ ರೀತಿ ವಿಚಿತ್ರವಾಗಿ ನಡೆದುಕೊಳ್ಳುತ್ತೀರಾ? ಆಕೆ ಹೇಳಿದಳು, ಪ್ರತಿ ಮನೆಯ ಒಂದು ಹೆಣ್ಣಿನ ಮೇಲೆಯೂ ಆ ಮನೆಯ ಎಲ್ಲ ಗಂಡಸರ ಹಕ್ಕು ಇರುತ್ತದೆ. ನೀನು ಒಂದು ಹೆಣ್ಣು, ಇದೆಲ್ಲವನ್ನು ಅರ್ಥ ಮಾಡಿಕೊಂಡು ಸಹಿಸಿಕೊಳ್ಳುವುದನ್ನು ಮೊದಲು ಅಭ್ಯಾಸ ಮಾಡಿಕೊ ಎಂದು. ನಿನ್ನ ಜೀವನ ಇಲ್ಲಿಯೇ ಶುರುವಾಗಿ ಇಲ್ಲಿಗೆ ಮುಗಿಯುತ್ತದೆ ಎಂದು ಕೂಡ ಆಕೆ ಹೇಳಿದಳು. ಆಕೆಯ ಮಾತುಗಳನ್ನು ಕೇಳಿ ನನಗೆ ಭಯದಿಂದ ನಡುಕ ಉಂಟಾಗಿತ್ತು. ನಾನು ಅವಳಲ್ಲಿ ಕೇಳಿದೆ, ಈ ಊರಿನಲ್ಲಿ ಎಲ್ಲ ಮನೆಯಲ್ಲಿಯೂ ಇದೇ ರೀತಿ ನಡೆಯುತ್ತದೆಯಾ? ಆಕೆ ಈಗ ತಲೆ ಬಗ್ಗಿಸಿಕೊಂಡು ಹೇಳಿದಳು, ನಮ್ಮ ಊರಿನ ಈ ಪದ್ಧತಿ ಇದೇ ರೀತಿ ಇದೆ ಎಂದು, ನೀನು ಕೂಡ ಇದರ ಪ್ರಕಾರವೇ ನಡೆದುಕೊಳ್ಳಬೇಕು ಎಂದು ಹೇಳಿದಳು. ಬಹುಶಃ ಆದ್ದರಿಂದಲೇ ಇರಬೇಕು, ಈ ಊರಿನಲ್ಲಿ ಹುಡುಗನ ಕಡೆಯವರು ಹುಡುಗಿಗೆ ವಧುದಕ್ಷಿಣೆಯನ್ನು ಕೊಡುತ್ತಿದ್ದರು ಮತ್ತು ಅವಳನ್ನು ಮದುವೆ ಮಾಡಿಕೊಂಡು ಅವರ ಮನೆಗೆ ಕರೆತರುತ್ತಿದ್ದರು. ಈಗ ಹುಡುಗಿಯ ತಂದೆ ತಾಯಿ ಗಂಡಿನ ಬಳಿ ದುಡ್ಡನ್ನು ಪಡೆದು ಅವರು ತಮ್ಮ ಮಗಳ ಬಗ್ಗೆ ಏನನ್ನು ಕೇಳದೆ ಸುಮ್ಮನೆ ಆಗಿಬಿಡುತ್ತಿದ್ದರು. ಅವಳ ಬಗ್ಗೆ ಅವರು ಏನೂ ಯೋಚನೆ ಮಾಡುತ್ತಿರಲಿಲ್ಲ.
ನನಗೆ ತುಂಬ ಭಕ್ತಿ ಮತ್ತು ದೇವರಲ್ಲಿ ತುಂಬ ನಂಬಿಕೆ ಇತ್ತು. ಈ ಕೆಟ್ಟ ಕೆಲಸವನ್ನು ಮಾಡಲು ನನ್ನ ಮನಸ್ಸು ಒಪ್ಪಿಕೊಳ್ಳುತ್ತಿರಲಿಲ್ಲ. ಆದ್ದರಿಂದಲೇ ನಾನು ಯೋಚಿಸಿದೆ, ನಾನು ಈ ಊರಿನಿಂದ ಎಲ್ಲಾದರೂ ದೂರ ಓಡಿ ಹೋಗಬೇಕು ಎಂದು. ಆದರೆ ಎಲ್ಲಿ ಹೋಗಬೇಕು ಎಂದು ನನಗೆ ತಿಳಿಯಲಿಲ್ಲ. ನಾನು ಈಗ ಆ ಹಳ್ಳಿಯಿಂದ ಸ್ವಲ್ಪ ದೂರ ಬಂದ ನಂತರ ಅಲ್ಲಿ ಕೆಲವು ಬಸ್ಸುಗಳು ನಿಂತಿದ್ದವು. ನಾನು ಏನನ್ನೂ ಯೋಚನೆ ಮಾಡದೆ ಒಂದು ಬಸ್ಸಿನಲ್ಲಿ ಹತ್ತು ಕುಳಿತುಕೊಂಡು ಬಿಟ್ಟೆ. ನನ್ನ ಮನಸ್ಸಿನಲ್ಲಿ ಒಂದು ದೊಡ್ಡ ಭಯ ಆವರಿಸಿತು, ನಾನು ಅವರ ಕೈಗೆ ಸಿಕ್ಕಿ ಬೀಳಬಾರದು ಎಂದು. ಒಂದು ವೇಳೆ ನಾನು ಅವರ ಕೈಗೆ ಸಿಕ್ಕಿ ಬಿದ್ದರೆ ಅವರು ನನ್ನ ಜೀವನವನ್ನು ನರಕ ಮಾಡಿಬಿಡುತ್ತಿದ್ದರು. ಆ ಊರಿನಿಂದ ಆ ಬಸ್ಸು ಹೊರಟಾಗ ನನ್ನ ಮನಸ್ಸು ತುಂಬ ಪ್ರಶಾಂತವಾಗಿತ್ತು. ನಾನು ಆ ಬಸ್ಸಿನಲ್ಲಿ ಮುಖ ಮುಚ್ಚಿಕೊಂಡು, ತಲೆ ತಗ್ಗಿಸಿಕೊಂಡು, ಬಚ್ಚಿಟ್ಟುಕೊಂಡು ಪ್ರಯಾಣ ಬೆಳೆಸಿದ್ದೆ. ನಾನು ಅಲ್ಲಿಂದ ಇಲ್ಲಿಗೆ ಬಂದು ಸೇರಿದ್ದೆ. ನನಗೆ ಇಲ್ಲಿ ಯಾರೂ ಗೊತ್ತಿರಲಿಲ್ಲ. ಎಲ್ಲಿ ಹೋಗಬೇಕೆಂದು ಕೂಡ ನನಗೆ ಗೊತ್ತಿಲ್ಲ. ಆಗಲೇ ಆ ದೇವರ ರೀತಿ ನೀವು ನನಗೆ ಸಿಕ್ಕಿದ್ದೀರಿ. ನೀವು ನನ್ನ ಬಳಿ ಎಷ್ಟು ಗೌರವದಿಂದ, ಎಷ್ಟು ಮರ್ಯಾದೆಯಾಗಿ ನಡೆದುಕೊಂಡಿದ್ದೀರಿ. ಆದ್ದರಿಂದಲೇ ನಿಮ್ಮ ಕಣ್ಣುಗಳಲ್ಲಿನ ಸತ್ಯತೆಯನ್ನು ನಾನು ಅರಿತುಕೊಂಡಿದ್ದೆ. ಆದ್ದರಿಂದಲೇ ನೀವು ಕೇಳಿದ ತಕ್ಷಣ ನಿಮ್ಮನ್ನು ಮದುವೆ ಮಾಡಿಕೊಳ್ಳಲು ಕೂಡ ಒಪ್ಪಿಕೊಂಡಿದ್ದೆ. ನೀವು ಆತನ ಜೊತೆ ಗಲಾಟೆ ಮಾಡಿದಾಗ ನನ್ನ ಮನಸ್ಸಿಗೆ ತುಂಬ ಧೈರ್ಯ ಬಂದಿತ್ತು. ನನಗೆ ಅನ್ನಿಸುತ್ತಿತ್ತು, ನಾನು ಈಗ ಒಳ್ಳೆಯ ಕೈಗಳಲ್ಲಿ ಇದ್ದೇನೆ ಎಂದು. ನಾನು ನಿಮ್ಮನ್ನು ಪ್ರೀತಿಸತೊಡಗಿದ್ದೆ. ನಾನು ನಿಮಗೆ ಜೀವನವೆಲ್ಲ ಋಣಿಯಾಗಿ ಇರುತ್ತೇನೆ. ನಿಮ್ಮಿಂದ ಈ ವಿಷಯಗಳನ್ನು ಮುಚ್ಚಿಟ್ಟದ್ದಕ್ಕಾಗಿ ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ಜೀವನ ಪೂರ್ತಿ ನಿಮ್ಮ ಜೊತೆ ಇರಲು ಅವಕಾಶ ಮಾಡಿಕೊಡಿ. ನಾನು ನಿಮಗಾಗಿ ನನ್ನ ಪ್ರಾಣವನ್ನು ಬೇಕಾದರೂ ಕೊಟ್ಟು ಬಿಡುತ್ತೇನೆ. ಆದರೆ ದಯವಿಟ್ಟು ನನ್ನನ್ನು ನಿಮ್ಮಿಂದ ದೂರ ಮಾಡಬೇಡಿ. ಆ ರಾಕ್ಷಸರ ಬಳಿ ಮತ್ತೆ ನನ್ನನ್ನು ಕಳುಹಿಸಬೇಡಿ. ಈಗ ನಾನು ನಂದಿನಿಯನ್ನು ತಬ್ಬಿಕೊಂಡು ಅವಳಿಗೆ ಧೈರ್ಯವನ್ನು ಹೇಳಿದೆ. ನೀನು ನನ್ನ ಹೆಂಡತಿ, ನನ್ನ ಮನೆಯ ಮರ್ಯಾದೆ. ನಿನ್ನ ಸತ್ಯವನ್ನು ನಾನು ಒಪ್ಪಿಕೊಂಡಿದ್ದೇನೆ. ಜೀವನದಲ್ಲಿ ಯಾವಾಗ ಕೂಡ ನಿನ್ನನ್ನು ನಾನು ಒಬ್ಬೊಂಟಿಯಾಗಿ ಬಿಡುವುದಿಲ್ಲ. ನಾವು ಈಗ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದೆವು. ನಂದಿನಿ ತನ್ನ ಹಳೆಯ ಜೀವನವನ್ನು ಪೂರ್ತಿಯಾಗಿ ಮರೆತು ಬಿಟ್ಟಳು. ಈಗ ನಾವಿಬ್ಬರು ಹೊಸ ಜೀವನವನ್ನು ಶುರು ಮಾಡಿದ್ದೆವು, ಸಂತೋಷವಾಗಿದ್ದೆವು. ನಾವು ಈಗ ಈ ಮನೆಯನ್ನು ಮತ್ತು ಈ ಊರನ್ನು ಸಹ ಬಿಟ್ಟು ಬಿಟ್ಟೆವು. ಬೇರೆ ಒಂದು ಊರಿನಲ್ಲಿ ಹೊಸದಾಗಿ ನಮ್ಮ ಜೀವನವನ್ನು ಶುರು ಮಾಡಿದೆವು. ನಂದಿನಿ ನನ್ನ ಜೀವನದಲ್ಲಿ ಬಂದ ನಂತರ ನನ್ನ ಜೀವನ ಪೂರ್ತಿಯಾಗಿ ಬದಲಾಗಿ ಹೋಗಿತ್ತು. ಮೊದಲು ನನ್ನ ಬಳಿ ಒಂದು ಆಟೋ ಬಾಡಿಗೆಗೆ ಇತ್ತು ಅಷ್ಟೇ. ಈಗ ನಾನು ಸ್ವಂತವಾಗಿ 4 ಆಟೋಗಳನ್ನು ಸಹ ಕೊಂಡುಕೊಂಡಿದ್ದೇನೆ. ಈಗ ನಮಗೆ ಯಾವುದೇ ರೀತಿಯ ಕಷ್ಟಗಳಾಗಲಿ, ದುಡ್ಡಿಗೆ ಸಮಸ್ಯೆಗಳಾಗಲಿ ಇರಲಿಲ್ಲ. ಈಗ ಬಂಧು ಮಿತ್ರರೆಲ್ಲರೂ ತುಂಬ ಜನ ನಮ್ಮ ಬಳಿ ಬಂದು ಸೇರಿದ್ದರು. ಪ್ರತಿದಿನ ನನ್ನ ಅಭಿವೃದ್ಧಿಯಾಗುತ್ತಿತ್ತು. ನನಗೆ ಪೂರ್ತಿ ನಂಬಿಕೆ ಇದೆ, ಇದೆಲ್ಲವೂ ಆ ದೇವರ ದಯೆ, ನನ್ನ ಅದೃಷ್ಟದಿಂದಲೇ ನಂದಿನಿ ನನ್ನ ಪಾಲಿಗೆ ಬಂದಿದ್ದಾಳೆ ಎಂದು. ನಂದಿನಿ ಮತ್ತು ನಾನು ಇಬ್ಬರು ಸಂತೋಷವಾಗಿ ಜೀವನ ನಡೆಸುತ್ತಿದ್ದೇವೆ. ನಮಗೆ ಈಗ ಇಬ್ಬರು ಮುದ್ದಾದ ಮಕ್ಕಳು ಕೂಡ ಇದ್ದಾರೆ. ನಾವು ಈಗ ತುಂಬ ಸಂತೋಷವಾಗಿ ಪ್ರೀತಿಯಿಂದ ಇದ್ದೇವೆ. ಆ ದೇವರಿಂದ ನನ್ನದು ಒಂದೇ ಒಂದು ಆಸೆ, ಒಂದೇ ಒಂದು ಕೋರಿಕೆ, ಆ ದೇವರು ನಮ್ಮನ್ನು ಯಾವಾಗಲೂ ಜೊತೆಯಲ್ಲಿ ಇಟ್ಟಿರಲಿ ಎಂದು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.